ವಿಕ್ರಮ್ ನಾನು 2 ವರ್ಷದಿಂದ ನೋಡ್ತಾ ಇದ್ದೀನಿ. ಅವನು ತುಂಬ ಒಳ್ಳೆ ಹುಡುಗ. ನಡತೆಯಲ್ಲೇ ಆಗ್ಬೋದು, ಸಂಸ್ಕಾರದಲ್ಲೇ ಆಗ್ಬೋದು, ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಎಲ್ಲ ಗೊತ್ತು. ಅವನು ನನಗೆ ತುಂಬ ಇಷ್ಟ ಆಗಿದ್ದಾನೆ. ಅವನ್ನ ನನ್ನ ಮಗಳಿಗೆ ಮದುವೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಅವನು ಮೀಟ್ ಮಾಡಿ ಕೇಳಬೇಕು, ನನ್ನ ಮಗಳನ್ನ ಮದುವೆ ಆಗೋಕ್ಕೆ ಇಷ್ಟ ಇದೆಯೋ ಇಲ್ವೋ ಅಂತ, ಒಪ್ತಾನೋ ಇಲ್ವೋ. ಸರಿ, ಮೀಟ್ ಮಾಡಿ ಮಾತಾಡಬೇಕು ಅವನ ಜೊತೆ. ಕಾಲ್ ಮಾಡಿಬಿಟ್ಟು ಹೇಳ್ಬೇಕು, ಒಂದು ಸ್ವಲ್ಪ ಮೀಟ್ ಮಾಡಬೇಕು ನಿನ್ನನ್ನು ಅಂತ. ಸರಿ, ಕಾಲ್ ಮಾಡೋಣ. ಹಲೋ ವಿಕ್ರಮ್, ನಾನು ನಿನ್ನ ಒಂದು ಸ್ವಲ್ಪ ಮೀಟ್ ಮಾಡಬೇಕಿತ್ತು, ಬರೋಕ್ಕಾಗುತ್ತಾ? ಹಾಂ, ಓಕೆ ಸರ್, ನೀವು ಲೊಕೇಶನ್ ಕಳಿಸಿ, ನಾನು ಬರ್ತೀನಿ. ಹಾಂ, ಸರಿನಪ್ಪ, ಓಕೆ. ಅಯ್ಯೋ ದೇವ್ರೆ, ಮಲ್ಕೋಬೇಕು ಅಂತ ಊರಿಂದ ಬಂದಿದ್ದೇನೆ. ಈ ಸರ್ ನೋಡಿದ್ರೆ ಇವಾಗಲೇ ಕರಿತಾ ಇದ್ದಾರೆ. ನನ್ನ ನಿದ್ದೆನೆಲ್ಲ ಹಾಳು ಮಾಡಿದರು. ಈಗ ಬೇರೆ ಮೀಟ್ ಮಾಡಬೇಕಂತೆ. ಮೆಸೇಜ್ ಬೇರೆ ಬಂತು. ಸರಿ, ಎದ್ದು ರೆಡಿಯಾಗಿ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಲೇಬೇಕು. Hi, hello sir. Baba Vikram, sit down. Thank you sir. Sir, ಏನು ವಿಷಯ? ಕಾಲ್ ಮಾಡಿ ಮೀಟ್ ಮಾಡಬೇಕು ಅಂದರೆ ಏನಾರ ಪ್ರಾಬ್ಲಮ್ ಇದೆಯಾ? ನೋ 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 ನೋ, ಏನೂ ಪ್ರಾಬ್ಲಮ್ ಇಲ್ಲ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿ ಮೀಟ್ ಮಾಡಬೇಕು ಅಂದೆ ಅಷ್ಟೇ. ಏನು ಸರ್ ಅದು? ಏನೂ ಇಲ್ಲಪ್ಪ, ನಾನು ನಿನ್ನ 2.5 ವರ್ಷದಿಂದ ನೋಡ್ತಾ ಇದ್ದೀನಿ. ನೀನು ತುಂಬ ಒಳ್ಳೆಯ ಹುಡುಗ. ಮತ್ತು ಅದೇನು ಹೇಳಿ ಸರ್, ನೀವೇನು ಸಂಕೋಚ ಇಲ್ದಲೇ ಮಾತಾಡಿ ನನ್ನ ಹತ್ರ. ಏನೂ ಇಲ್ಲಪ್ಪ, ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇದ್ದೀನಿ. ಅದನ್ನು ಹೇಳೋಕ್ಕೆ ಕಾಲ್ ಮಾಡಿ ಮೀಟ್ ಮಾಡಿದೆ. ನೀನು ಕೇಳಬೇಕಲ್ವಾ, ಅದಕ್ಕೋಸ್ಕರ. No sir. ಯಾಕಪ್ಪ, ಏನಾಯಿತು? ನನ್ನ ಮಗಳು ನೋಡು ಒಂದ್ಸರಿ, ನಿನಗಿಷ್ಟ ಆಗ್ತಾಳೆ, ಆಮೇಲೆ ಮುಂದಿನ ಮಾತು ಮಾತಾಡೋಣ. ನೋ ಸರ್, ನಮ್ಮಪ್ಪ ಅದನ್ನೆಲ್ಲ ಒಪ್ಪಲ್ಲ. ನಮ್ಮಪ್ಪ ಯಾರನ್ನು ತೋರಿಸ್ತಾರೋ ಅವ್ರನ್ನೇ ನಾನು ಮದುವೆ ಆಗೋದು. ಈಗಿನ ಕಾಲದಲ್ಲೂ ಅವ್ರ ಅಪ್ಪ ಹೇಳಿದ ಮಾತು ಕೇಳ್ತಾರೆ ಅಂದರೆ ನಂಬೋಕ್ಕಾಗ್ತಿಲ್ಲ ನನಗೆ. ಇವನು ತುಂಬ ಇಷ್ಟ ಆಗ್ಬಿಟ್ಟಿದ್ದಾನೆ. ಒಂದ್ಸರಿ ಅಜಯ್ನ ಮೀಟ್ ಮಾಡಿಬಿಟ್ಟು ಅವ್ರ ಅಪ್ಪ ಅಮ್ಮನ ಬಗ್ಗೆ ಕೇಳ್ಕೊಳ್ಳೋಣ. ಇವು ಇಂಥ ಹುಡುಗನ ಮಿಸ್ ಮಾಡ್ಕೋಬಾರ್ದು. ಹಾಯ್ ಅಜಯ್, ನಿನ್ನೊಂದು ಸ್ವಲ್ಪ ಮೀಟ್ ಮಾಡಬೇಕಿತ್ತು, ಬರೋಕ್ಕಾಗುತ್ತಾ? ಎಸ್ ಸರ್, ಸರಿ, ಎಲ್ಲಿ ಅಂತ ಹೇಳಿ, ನಾನು ಬರ್ತೀನಿ ಅಲ್ಲಿಗೆ. ಓಕೆ ಸರ್, ಆಯಿತು, ನಾನು ಲೊಕೇಶನ್ ಕಳಿಸ್ತೀನಿ, ಸರಿನಾ? Okay sir. Hi sir, sit down please Ajay. Thank you sir. Sir, call ಮಾಡಿದ್ದು ಯಾವ ವಿಚಾರ? ವಿಕ್ಕು ಅವ್ರ ಮನೆಯವ್ರ ಬಗ್ಗೆ ಕೇಳಬೇಕಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ ಕಣಪ್ಪ. ಹೌದಾ ಸರ್, ಏನು ವಿಚಾರ? ಏನಿಲ್ಲಪ್ಪ, ವಿಕ್ಕಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಇದ್ದೀನಿ. ಅವ್ನು ನೋಡಿದ್ರೆ ಒಪ್ತಾ ಇಲ್ಲ, ನಮ್ಮ ಅಪ್ಪ ಅಮ್ಮ ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾನೆ, ಅದಕ್ಕೋಸ್ಕರ. ಹೌದು ಸರ್, ಅವನು ಅವ್ರ ಅಪ್ಪ ಹೇಳಿದ ಮಾತೇ ಕೇಳೋದು. ಇವ್ನು ಕೇಳೋ ಬದಲು ಅವ್ರ ಅಪ್ಪನ್ನೇ ಅವ್ನು ಕಾಲ್ ಮಾಡಿಬಿಟ್ಟು ಮಾತಾಡಿ ಅವ್ರ ಹತ್ರನೇ. ಅವ್ರ ಅಪ್ಪನ ಫೋನ್ ನಂಬರ್ ಕೊಡ್ತೀನಿ ನಾನು, ಮಾತಾಡಿ ನೀವೇನೆ.
ಸರಿನಪ್ಪ, ಸೆಂಡ್ ಮಾಡು ನೀನು. ಹೆಂಗೋ ನಂಬರ್ ಇಸ್ಕೊಂಡಿದ್ದೀನಿ, ಅವ್ರ ಅಪ್ಪನ ಒಂದ್ಸರಿ ಕಾಲ್ ಮಾಡಿ ಕೇಳೋಣ ಏನಂತಾರೆ ಅಂತ. ಒಪ್ಕೊಂಡ್ಲಿಲ್ಲ ಅಂದರೆ ಏನು ಮಾಡೋದು? ನೋಡೋಣ ಮುಂದೆ ಏನು ಮಾಡೋದು ಎತ್ತ ಅಂತ. ಒಂದ್ಸರಿ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡೋಣ, ಆಮೇಲೆ ನೋಡೋಣ ಮುಂದಿನ ವಿಚಾರ. ಈ ಕತೆ ಇನ್ನೂ ಮುಂದೆ ಟ್ವಿಸ್ಟ್ ಇದೆ, ನೋಡ್ತಾ ಇರ್ರಿ, ತುಂಬ ಚೆನ್ನಾಗಿದೆ. ವಿಕ್ರಮ್ಗೆ ನನ್ನ ಮಗಳ ಮದುವೆ ಫಿಕ್ಸ್ ಆಗುತ್ತೆ, ಅವ್ನಿಗೆ ಇಷ್ಟ ಇರಲ್ಲ. ಯಾವ ರೀತಿ ಏನು ಎತ್ತ ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂದುಕೊಂಡಿದ್ದೇನೆ. ಇಷ್ಟವಾದಲ್ಲಿ like and share and subscribe ಮಾಡಿ, ಪ್ಲೀಸ್ ಸಹಕರಿಸಿ.